ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಕೀರ್ತನಾ ಸುಬ್ರಹ್ಮಣ್ಯ.
ನಾನು Jayashree Sampa.
J K media YouTube ಚಾನಲ್ಗೆ ತಮಗೆಲ್ರಿಗೂ ಪ್ರೀತಿಯ ಸ್ವಾಗತ. ನಾವಿವತ್ತು ಕುಮಾರ ಪರ್ವತ ಚಾರಣಕ್ಕೆ ಹೋಗ್ತಿದ್ದೇವೆ. ಆ, ದೇವಸ್ಥಾನದ ಪ್ರಯುಕ್ತ ಇದು ಹೋಗ್ತಾ ಇರುವಂತಹ ಚಾರಣ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಜಾತ್ರೆ ಮುಗಿದ ಬಳಿಕ ಆ, ಇದೊಂದು ಚಾರ ಆ, ಚಾರಣ ಅಂತಲ್ಲ, ಕುಮಾರ ಪರ್ವತದಲ್ಲಿ ಪೂಜೆಯನ್ನ ಏರ್ಪಡಿಸಿ ಇರ್ತಾರೆ. ಸೊ ಹಾಗಾಗಿ ದೇವಸ್ಥಾನದ ಕಡೆಯಿಂದ ಹೋಗುವಂಥದ್ದು. ಸೊ ಇಲ್ಲ ಅಂದ್ರೆ ಆ, ಏನು ಕುಮಾರ ಪರ್ವತ ಚಾರಣ ಮಾಡ್ಬೇಕಂತಾದ್ರೆ ಒಂದ್ ಸ್ವಲ್ಪ ಹಣವನ್ನ ಪೇ ಮಾಡ್ಬೇಕು. ನಾವಿವಾಗ ದೇವಸ್ಥಾನದ ಮುಂಭಾಗದಲ್ಲಿದ್ದೇವೆ. ಆ, ಇವಾಗ ವಾಹನಗಳು ವಾಹನಗಳ ವ್ಯವಸ್ಥೆ ಇಲ್ಲ ಅಂತ ಹೇಳಿದ್ದಾರೆ. ಆ, ಇನ್ನು ವಾಹನಗಳು ಬರ್ತದಾ ಏನು ಅಂತ ಗೊತ್ತಿಲ್ಲ, ಬಂದ ವಾಹನದಲ್ಲಿ ಹತ್ತಿಕೊಂಡು ಹೋಗ್ಬೇಕಷ್ಟೇ. ಸೊ ಹಾಗಾಗಿ ನಾವಿಬ್ರು ಇವಾಗ ಹೊರಟಿರುವಂತದ್ದು. ಸೊ ನಿಮಗೆ ಏನೆಲ್ಲ ಆ, ಆ ಜಾಗದ ಮಾಹಿತಿಯನ್ನ ಕೊಡ್ಲಿಕ್ಕಾಗ್ತದೆ, ಆ ಜಾಗದ ಬಗ್ಗೆ ಆ, ಏನು ಕೆಲವು ವಿಶೇಷತೆಗಳನ್ನ ತಿಳಿಸ್ಲಿಕ್ಕಾಗ್ತದೆ ಅಂತ ಆ, ಈ ವಿಡಿಯೋವನ್ನ ನೋಡಿ ನೀವು ಫುಲ್ ಆಗಿ.
It's so special, boy, how it feels when I.
ವೀಕ್ಷಕರೇ, ನಾವಿವಾಗ ಆ, ಸಕಲೇಶ್ಪುರದಲ್ಲಿದ್ದೇವೆ. ಆ, ಶ್ರೀ ಶಾಂತಮಲ್ಲಿಕಾರ್ಜುನ ಅನ್ನುವಂತಹ ಒಂದು ಟೆಂಪಲ್ಲಿಗೆ ನಾವು ಇವಾಗ ಬಂದಿದ್ದೇವೆ. ಸೊ ಇಲ್ಲಿಂದಲೇ ಜರ್ನಿ ಸ್ಟಾರ್ಟ್ ಆಗುವಂಥದ್ದು. ಸೊ ಇವಾಗ ಟಿಫನ್ ಎಲ್ಲ ಇಲ್ಲೇ ಮಾಡುವಂಥದ್ದು. ಇನ್ನು ಟಿಫನ್ ಆಗಬೇಕಷ್ಟೇ. ಟೆಂಪಲ್ ಒಳಗೆ ಟೆಂಪಲ್ ಒಳಗಡೆ ಹೋಗಬೇಕಾದ್ರೆ ನಾನು ವಿಡಿಯೋವನ್ನು ಮಾಡಲಿಲ್ಲ. ಸಕಲೇಶ್ಪುರದ ವಾತಾವರಣ ಹೀಗಿದೆ ನೋಡಿ.
ಹಾಯ್ ಗೈಸ್, ನಾವಿವತ್ತು ಕುಮಾರಪರ್ವತ ಚಾರಣಕ್ಕೆ ಹತ್ತಲಿಕ್ಕೆ ಆರಂಭ ಮಾಡಿದ್ದೇವೆ. ನಮ್ಮ ಜೊತೆಗೆ ಬೆಂಗಳೂರಿನ ಒಬ್ಬರು ಪೊಲೀಸರಿದ್ದಾರೆ, ಅವರ ಜೊತೆ ಮಾತಾಡಿಸ್ಕೊಂಡು ಬರೋಣ ಬನ್ನಿ. ಮೇಡಮ್, ನಿಮ್ಮ ಹೆಸರು?
ನೇತ್ರಾವತಿ.
ಜಾಬು.
ಹೇಗಾಗ್ತದೆ ಅನುಭವ, ಹೇಗುಂಟು?
ಅನುಭವ ಸೂಪರ್.
ಇದು ಫಸ್ಟ್ ಟೈಮ್.
ಇದು ಕುಕ್ಕೆ ಸುಬ್ರಹ್ಮಣ್ಯಕ್ಕೂ ಮತ್ತು ನಿಮ್ಮ ಬೆಂಗಳೂರಿಗೂ ಎಂತ ವ್ಯತ್ಯಾಸ?
ವೆದರ್ ತುಂಬ ಚೆನ್ನಾಗಿದೆ, ಕೋಲ್ಡ್ ಕೋಲ್ಡ್ ವೆದರು.
ಹ್ಮ್ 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 ಹೌದು.
ವಾಕ್ ಮಾಡ್ತಾ ಇದ್ದೀವಿ, ಚಾರಣ ಹತ್ತಾ ಇದ್ದೀವಿ, ಸೂಪರ್.
ಫೈನಲಿ ನಾವೀಗ ಆ, ಸಕಲೇಶ್ಪುರ ರೀಚ್ ಆಗಿ ಇವಾಗ ನಾವು ಸ್ಟಾರ್ಟ್ ಮಾಡೋದಷ್ಟೇ. ಆ, ಇನ್ನು ಅಂದರೆ ಇದು ಶಾರ್ಟ್ಕಟ್ ರೋಡ್ ಅಂತ ಹೇಳ್ಬೋದು. ಈ ಕಡೆಯಿಂದ ಹೋದರೆ ತುಂಬ ಅಂದರೆ ತುಂಬ ಎಂತ ಸುಲಭ ಆಗುವಂಥದ್ದು. ಸೊ ಹಾಗಾಗಿ ಈ ಕಡೆಯಿಂದ ಹೋಗುವಂಥದ್ದು. ಈ ಕಡೆಯಿಂದ ಹೋಗಿ ಆ ಕಡೆಯಿಂದ ಇಳಿಬೋದು. ಬಟ್ ಏನು ಅಂತ ಹೇಳಿದರೆ ತುಂಬ ಲೇಟ್ ಆಗುತ್ತೆ. ನಾವು ಆ, ಕಳೆದ ಸರ್ತಿನೂ ಹಾಗೇನೆ ಮಾಡಿದ್ದು. ಬಟ್ ನಮಗೆ ಹೋಗಲಿಕ್ಕೆ ಕಷ್ಟ ಆಗ್ತಾ ಇತ್ತು. ಅಂದರೆ ಹತ್ತು ಗಂಟೆ ಆಗಿದೆ ಮನೆಗೆ ರೀಚ್ ಆಗಬೇಕಾದ್ರೆ. ಸೊ ಹಾಗಾಗಿ ನಾವು ಈ ಸತಿ ಈ ಕಡೆಯಿಂದ ಹೋಗಿ ಈ ಕಡೆಯಿಂದಲೇ ಬರೋದು ಅಂತಿದ್ದೇವೆ. ಸೊ ನೋಡಿ ನೀವು ಕೂಡ.
ಪುಷ್ಪಗಿರಿ ವನ್ಯಧಾಮಕ್ಕೆ ಸ್ವಾಗತ. ಅಲ್ಲಿ ಹೋಗ್ತಾ ಇದ್ದಾರೆ ನೋಡಿ. ಬೆಳಗಿನ ಉಪಹಾರದ ವ್ಯವಸ್ಥೆ ಇತ್ತು. ಸೊ ಪಲಾವ್ ಮತ್ತು ಮೊಸರು.
ವೀಕ್ಷಕರೇ, ನಮ್ಮದು ಬೆಳಿಗ್ಗೆ ತಿಂಡಿಯಾಗಿ ಈಗ ಚಾರಣಕ್ಕೆ ಹತ್ತುತ್ತಾ ಇದ್ದೇವೆ.
ಹೌದು, ಇವಾಗ ನಾವು ಕಾಡೊಳಗೆ ಪ್ರವೇಶ ಮಾಡಿದ್ದೇವೆ. ಆ ಗುಡ್ಡ ಹತ್ತಲಿಕ್ಕೆ ಇನ್ನೂ ಕೂಡ ತುಂಬ ಕಾಡೊಳಗೆ ಹೋಗಿ ಒಂದು ಸ್ವಲ್ಪ ಕಲ್ ಕಲ್ಲಲ್ಲಿ ಎಲ್ಲ ತೆವಳಿಕೊಂಡು ಹೋಗ್ಲಿಕ್ಕುಂಟು. ಸೊ ಅದಾದ್ಮೇಲೆ ಬೆಟ್ಟ ಗುಡ್ಡ ಹತ್ಲಿಕ್ಕಿರುವಂಥದ್ದು. ಇವಾಗ ಫುಲ್ ಕಾಡೇ ಇರುವಂಥದ್ದು.
ಪುಷ್ಪಗಿರಿ ಪರ್ವತಕ್ಕೆ ಇನ್ನು ಕೇವಲ ಆರು ಕಿಲೋಮೀಟರ್ ಉಂಟು.
ಹಾಗೆ
ಈಗ ಹಾಗೆ ನಮ್ಮ ಮುಂದಗಡೆ ಅನೇಕ ಚಾರಣಗಾರರು ಹೋಗ್ತಾ ಇದ್ದಾರೆ, ಬೇರೆ ಬೇರೆ ಸ್ಥಳದಿಂದ ಬಂದವರು.
ವೀಕ್ಷಕರೇ, ಇಲ್ಲಿ ಅನೇಕ ಬಗೆ ಬಗೆಯ ಮರಗಳಿವೆ. ಅದರಲ್ಲಿ ಕೆಲವೊಂದು ಮರಗಳಿಗೆ ಹೆಸರನ್ನ ಹಾಕಿದ್ದಾರೆ ನೋಡಿ. ಇದು ಸಿರಿಹೊನ್ನೆ ಅಂತ. ಆ್ಯಂಡ್ ಇದು ನೋಡಿ ಕಾಡು ಗೇರು ಅಂತ ಈ ಮರಕ್ಕೆ ಹೆಸರು. ನಮ್ಮ ನೆರೆಮನೆಯವರ ಒಂದು ಕಥೆಯ ಪ್ರಕಾರ ನೆರೆಮನೆಯವರು ಹೇಳಿರುವಂಥದ್ದು, ನಾನು ಯಾವುದೇ ದಾಖಲೆಗಳನ್ನು ಇಟ್ಕೊಂಡು ಹೇಳ್ತಿರುವಂಥದ್ದಲ್ಲ. ಸೊ ನನಗೆ ಕೇಳಿದ್ದನ್ನು ನಾನು ನಿಮಗೆ ಹೇಳ್ತೇನೆ. ಏನು ಅಂತ ಹೇಳಿದರೆ, ಕುಮಾರ ಪರ್ವತದಲ್ಲಿ ನಾಗದೇವರು ಇರ್ತಾರೆ. ಅವರನ್ನು ಕುಕ್ಕೆ ಮತ್ತು ಲಿಂಗ ಅನ್ನುವರು ಅವ್ರ ಜೊತೆ ಹೇಳ್ತಾರೆ ನಾಗದೇವರು, ನನ್ನನ್ನು ನಿಮಗೆ ಎಲ್ಲಿ ಸುಸ್ತಾಗ್ತದೋ ಅಲ್ಲಿ ತನಕ ಕರ್ಕೊಂಡೋಗಿ ನಿಮಗೆ ಸುಸ್ತಾಗುವಂಥ ಜಾಗದಲ್ಲಿ ನನ್ನನ್ನು ಇಡಿ ಅಂತ. ಅಲ್ಲಿ ಏನು ಆ ದೇವರ ಒಂದು ಪವಿತ್ರ ಸ್ಥಾನ ಇನ್ನು ಮುಂದೆ ಉದ್ಭವ ಆಗ್ತದೆ ಅಂತ ಹೇಳ್ತಾರೆ. ಆವಾಗ ಕುಕ್ಕೆ ಮತ್ತು ಲಿಂಗ ಅವರು ಆ ಒಂದು ನಾಗದೇವರನ್ನು ಅಲ್ಲಿಂದ ಅಂದರೆ ಕುಮಾರ ಪರ್ವತದಿಂದ ತಂದು ಇಲ್ಲಿ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಇಡ್ತಾರೆ. ಅಂದರೆ ಅವರಿಗೆ ಬಾಯಾರಿಕೆ ಆಗುವಾಗ ಅವರಲ್ಲಿ ತಂದಿಡ್ತಾರೆ. ಸೊ ಅದಾದಮೇಲೆ ಅಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ ಅಂತ ಪ್ರಸಿದ್ಧಿಯನ್ನು ಪಡೆದಿರುವಂಥದ್ದು.
ಇಲ್ಲಿ ನೀವು ನೋಡ್ತಿರ್ಬೋದು, ಕಲ್ಲು ಬಂಡೆಯ ಮೇಲೆ ಹತ್ತಿಕೊಂಡು ಹೋಗಬೇಕು. ಇಲ್ಲಿ ಬೇರೆ ನೀರೆಲ್ಲ ಹರಿದು ಬರ್ತಾ ಇದೆ. ಸೊ ಹಾಗಾಗಿ ಇಲ್ಲಿ ಒಂದು ಬಳ್ಳಿಯ ಸಹಾಯದಿಂದ ನಾವು ಮುಂದುಗಡೆ ಹೋಗಬೇಕಾಗ್ತದೆ. ಹೋಗ್ಬೋದು ಬರಿಗಾಲಿನಿಂದ, ಅಷ್ಟು ಗ್ರಿಪ್ ಸಿಗಲಿಲ್ಲ ಅಂದರೆ, ಅಂದರೆ ಕಾಲು ಮೊದಲೇ ವೀಕ್ ಆಗಿರುತ್ತೆ. ಸೊ ಹಾಗಾಗಿ ಬಳ್ಳಿಯ ಸಹಾಯವನ್ನು ಹಿಡ್ಕೊಂಡು ನಾವು ಮುಂದೆ ಸಾಗಬೇಕಾಗುವಂಥದ್ದು.
ಕುಳ್ಳಿ
ಆ ಕಡೆಯಿಂದಲೂ ಹುಡುಗರೆಲ್ಲ ಆ ಕಡೆಯಿಂದ ಬರ್ತಾರೆ, ಬಟ್ ನಾವು ಒಂದು ಸ್ವಲ್ಪ ವೀಕ್ ಇರೋದ್ರಿಂದ ಈ ಕಡೆಯಿಂದಲೇ ಹತ್ತುತ್ತಾ ಇರುವಂಥದ್ದು.
ಒಂದೊಂದು
ನೋಡ್ಬೋದು ನೀವು ಇಲ್ಲಿ ಬಳ್ಳಿಯನ್ನೆಲ್ಲ ಕಟ್ಟಿದ್ದಾರೆ
ಹಾ ಹ್ಮ್
ನೋಡಿ, ಸರ್ಕಸ್ ನೋಡಿ.
ಬರೋದಿಲ್ಲ ರೀ.
ಇದು ಕಷ್ಟಕರವಾದ ದಾರಿ ಅಂತಲೇ ಹೇಳ್ಬೋದು. ಹಾಗೆಯೇ ಕಷ್ಟಕರವಾದ ಚಾರಣಗಳಲ್ಲಿ ಇದು ಒಂದು ಅಂತ ಹೇಳ್ತಾರೆ. ಗೈಸ್, ಇವಾಗ ನಿಮಗೆ ಏನನ್ನ ತೋರಿಸ್ಲಿಕ್ಕೆ ಆಗ್ತಿಲ್ಲ, ಯಾಕಂತ ಹೇಳಿದ್ರೆ ಫುಲ್ ಏನು ಮೈಂದ್ ಅಂತ ಹೇಳ್ತಾರಲ್ಲ, ಹಾಂ ಹಿಮ ಆವರಿಸಿದೆ.
ಹಿಮ
ಸೊ ಹಾಗಾಗಿ ಏನು ಕೂಡ ಕಾಣ್ತಿಲ್ಲ, ಫುಲ್ ಹಿಮ ಗಾಳಿ ಬೀಸ್ತಾ ಇದೆ ನೋಡಿ. ನೋಡಿ ಅವರು ಬರ್ತಿದ್ದಾರೆ ಹಗ್ಗದ ಸಹಾಯದಿಂದ. ಅಯ್ಯೋ.
ಅವ್ರೇನೋ ತೆಗಿಯೋಕ್ ಗೊತ್ತಂತೆ.
ಇದು ಇರ್ಲೇ ತೆಗಿಯೋದು
ಇದೆಲ್ಲ
ಇವಾಗ ಮಾಡಲ್ಲ.
ಒಂದ್ ತಿಂಗಳಾದ್ಮೇಲೆ ನಂದೇನೋ ಇದೆಲ್ಲ.
ಎಲ್ಲಿ ನಾನು ಎಲ್ಲಿ ಬರ್ತೀನೋ
ಉಂಡಾ? ತಗೋ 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 ತಗೋ.
ನಮ್ಮ ಮೂಲ
ಓದ್ಯಾ? ಹಾ, ಓಕೆ.
Standing na, come there.
Wait, wait.
How how I'll come there?
Wait, wait, wait.
Slide na, crawl, crawl sidewards ಅಷ್ಟೇ.
ऐसे नहीं, देख।
You are in a dangerous place.
देखो देखो, ऐसे ऐसे।
Come this side. ಹಾ ಹಾ ಹಂಗೆ ಹಂಗೆ. अरे नहीं हो रहा है. ಹೋಗ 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 ಆರಾಮ್ ಸೆ. Your toes na, you can climb up ಆರಾಮ್ ಸೆ. Use your toes.
देखो ये नहीं, ये देखो, ये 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 ये
हाँ, use your toes. Full full pressure on the toes. हाँ, come on, yeah yeah good.
Yes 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 yes.
Yes yes yes, done done, that's it.
Come here.
ಅಚ್ಚ.
Warrior in you is coming out. Yes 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 yes.
ಇಲ್ಲಿನ ವ್ಯೂಸ್ ಅಂತೂ ಸಖತ್ತಾಗಿರುತ್ತೆ. ಬಟ್ ಇವತ್ತು ಫುಲ್ ಹಿಮ ಇರೋದ್ರಿಂದ ಅಷ್ಟು ಚೆನ್ನಾಗಿ ಕಾಣಿಸ್ತಿಲ್ಲ. ಆದರೂ ಕೂಡ ಹಿಮನೂ ಚೆನ್ನಾಗಿ ಕಾಣಿಸ್ತಿದೆ, ಬಟ್ ಅಲ್ಲಿರುವಂತಹ ವ್ಯೂಸ್ ಏನಿದೆ ಅದು ನಮಗೆ ಕಾಣಿಸ್ತಿಲ್ಲ ಈ ಹಿಮದಿಂದ. ಹಿಮ ಇದ್ದು ನಮಗೆ ಅಷ್ಟೇನು ಸುಸ್ತು ಅಂತ ಅನಿಸ್ಲಿಲ್ಲ, ಸುಸ್ತಾದರೂ ಕೂಡ ಅಷ್ಟೇನು ಸುಸ್ತು ಅಂತ ಅನಿಸ್ಲಿಲ್ಲ. ಸೊ ಇವಾಗ ಇನ್ನೂ ಏರ್ತಾ ಇದ್ದೀವಿ, ಏರ್ತಾ ಇದ್ದೀವಿ, ಏರ್ತಾ ಇದ್ದೀವಿ.
ಲಾಸ್ಟ್ಗೆ ಗೆ ದುಂಬುದಾದೊಂದು ಗೊತ್ತಿಜ್ಜಿಗೆ ಒಂದು ಲಾಸ್ಟ್ಗೆ ಪೋಯ್ ನಡ್ತೊಂದು ಒಂದು ಬಾರುಂಡಿಗೆ ಬೆಟ್ಟ ಒಂದು ಲಾಸ್ಟ್ಗೆ.
ವಾವ್, ಇವತ್ತು ತುಂಬ ಅಂದರೆ ಏನು ವ್ಯೂ ನೋಡಲಿಕ್ಕೆ ಸಿಗ್ತಾಯಿಲ್ಲ, ಬಟ್ ಮಂಜು ಇದೆ ಅಲ್ವಾ, ತುಂಬ ಅಂದರೆ ತುಂಬ ಏನು ಸ್ಪ್ರೆಡ್ ಆಗಿದೆ. ಸೊ ನೋಡಿ ಕಾಣ್ತಾ ಇಲ್ಲ, ಇಲ್ಲಾಂದರೆ ಇದೆಷ್ಟು ಚಂದದ ವ್ಯೂ ಗೊತ್ತಾ. ಟೂ ಟೈಮ್ಸ್ ಬರಬೇಕಾದ್ರೆ ಚೆನ್ನಾಗಿ ಕಾಣ್ತಿತ್ತು, ಇವತ್ತೇನೋ ಮಂಜಿದೆ.
ಹೋಯಾ?
ಹಾಂ ಬೈ.
ಹ್ಮ್ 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 ಹ್ಮ್. ಅಕ್ಕ ಬಲೆ. ನಾವಿವಾಗ ಫೈನಲಿ ಪೀಕಿಗೆ ರೀಚ್ ಆಗ್ತಾ ಬಂದ್ವಿ. ಸೊ ಇನ್ನೊಂದು ಟೆನ್ ಮಿನಿಟ್ಸ್ ಏರ್ಲಿಕ್ಕಿದೆ, ಅದಾದಮೇಲೆ ಆಯಿತು. ಇವಾಗ ಪೂಜೆ ಮುಗಿಸಿ ಬರ್ತಿದ್ದಾರೋ ಅಥವಾ ಪೂಜೆ ಆಗಬೇಕಷ್ಟೇನಾ ಅಥವಾ ಪೂಜೆ ಆಗ್ತಿದೆಯಾ ಗೊತ್ತಿಲ್ಲ, ಹೋಗಿ ನೋಡಿದ ಮೇಲೆ ಗೊತ್ತಾಗ್ಬೋದು. ಸೊ ಹೋಗ್ತಿದ್ದೇವೆ ನೋಡಿ. ಫೈನಲಿ ಹೆಂಗೋ ಹೆಂಗೋ ಹೌದಾ ಪೂಜೆ. ನಾನು. ಎಸ್, ನಾವಿವಾಗ ಪೀಕಿಗೆ ತಲುಪಿದ್ದೇವೆ. ಸೊ ಮ್ಯಾನೇಜರ್ ಬರಲಿಕ್ಕೆ ಇನ್ನೂ ಒಂದು ಸ್ವಲ್ಪ ಟೈಮ್ ಉಂಟಂತೆ. ಸೊ ಹಾಗಾಗಿ ಪೂಜೆ ಅವ್ರು ಬಂದಮೇಲೆ ಅಂತ ಹೇಳಿದರು. ಸೊ ಹಾಗೆ ನಾವು ಒಂದು ಸ್ವಲ್ಪ ರೆಸ್ಟ್ ಮಾಡ್ತಿದ್ದೇವೆ, ಅಂದರೆ ತುಂಬ ಸುಸ್ತಾಗಿದೆ ಅಲ್ವಾ. ಹಾಗೆ ಇವಾಗ ಒಂದು ಗಿರಿಗದ್ದೆಗಾಗಿ ಹೋಗ್ಲಿಕ್ಕಾಗ್ತದೆ, ಬಟ್ ನಾವು ಆ ಕಡೆಯಿಂದಾಗಿ ಹೋಗುದಿಲ್ಲ, ತುಂಬ ಲೇಟ್ ಆಗ್ತದೆ, ಆಮೇಲೆ ಪೇಯ್ನ್ಸ್ ಆಗ್ತದೆ. ಸೊ ಹಾಗಾಗಿ ಎರಡು ಸರ್ತಿ ಬರುವಾಗ ಹಾಗೇನೆ ಮಾಡಿದ್ದು, ಬಟ್ ಈ ಸರ್ತಿ ಬೇಗ ಹೋಗುವ ಅಂತ, ಆರು ಗಂಟೆ ಮುಂಚೆ ಮನೆಗೆ ತಲುಪುವ ಅಂತ. ಸೊ ಹಾಗೆ ವಾಪಸ್ ಇಲ್ಲಿಂದ ಬಂದ ದಾರಿಯಲ್ಲೇ ಹೋಗುದು ಅಂತ. ಹಾಗೆ ಇವರಿಬ್ರು ನೋಡಿ ರೆಸ್ಟ್ ಮಾಡ್ತಿದ್ದಾರೆ. ಜನ ತುಂಬ ಇದ್ದಾರೆ.
ಐಸ್ ಕ್ಯಾಂಪ್ ದಾಂಡ ಬೆಲ್ಲ ಆಪುಂಡು.
ಹೇ ಗಾಯ್ಸ್, ಇವಾಗ ನಾವು ಇಳ್ಕೊಂಡು ಬಂದು ಬರ್ತಾ ಇದ್ದೇವೆ. ತುಂಬ ಅಂದರೆ ತುಂಬ ಇಳ್ಕೊಂಡು ಬಂದ್ವಿ. ಯಾಕಂತ ಹೇಳಿದ್ರೆ ಹತ್ತೋದಕ್ಕಿಂತ ಇಳಿಯೋದು ಸುಲಭ, ಆದರೆ ಏನು ಅಂತ ಹೇಳಿದ್ರೆ ಕಾಲು ವೈಬ್ರೇಟ್ ಆಗ್ತದೆ ನೋಡಿ, ಇವಳು ಬೀಳ್ತಿದ್ದಾಳೆ. ಸೊ ಕಷ್ಟ ಆಗ್ತದೆ. ಸೊ ಇಳಿಬೇಕಾದ್ರೆ ಒಂದು ಸ್ವಲ್ಪ ಅದೇ ಕಾಲಿದೊಂದು ಒಂದು ಸ್ವಲ್ಪ ಇದು ಏನು ಸಮಸ್ಯೆ ಬರ್ತದೆ. ಅಂದರೆ ನಾನು ಸಹ ಇವಾಗ ವೈಬ್ರೇಟ್ ಆಗ್ತಾನೆ ಮಾತಾಡ್ತಿದ್ದೀನಿ. ಸೊ ಯಾರೆಲ್ಲ ಈ ಒಂದು ಚಾರಣಕ್ಕೆ ಬರಲಿಲ್ಲ ಇನ್ನೂ ಸಹ, ಒಂದು ಒಳ್ಳೆ ಚಾರಣ ಅಂತ ಹೇಳ್ಬೋದು. ಹಾಗೆಯೇ ಒಂದು ಕಷ್ಟಕರವಾದಂತಹ ಚಾರಣ ಅಂತ ಹೇಳಿದರೆ ತಪ್ಪಾಗಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದರೆ ಅಷ್ಟು ಕಷ್ಟ ಉಂಟು ಹಗ್ಗವನ್ನು ಹಿಡ್ಕೊಂಡು. ಕೆಲವೊಬ್ಬರಿಗೆ ಅಂದರೆ ಈ ಸಿಟಿಯವರಿಗೆಲ್ಲ ಕಾಡುಗುಡ್ಡೆ ಸುತ್ತಿ ಅಷ್ಟು ಗೊತ್ತಿರೋದಿಲ್ಲ, ಅಂದರೆ ಅವರನ್ನು ಅಷ್ಟು ಇದು ಮಾಡೋದಲ್ಲ. ಬಟ್ ಸಿಟಿಯಲ್ಲಿ ಕಾಡುಗುಡ್ಡೆ ಏನು ಇರುವುದಿಲ್ಲ, ಹಾಗೆ ಲಿಫ್ಟಲ್ಲೇ ಹೋಗೋದು ಲಿಫ್ಟಲ್ಲೇ ಬರೋದಲ್ವಾ. ಸೊ ಅಂಥವ್ರು ಇವತ್ತು ತುಂಬ ಅಂದರೆ ತುಂಬ ಕಷ್ಟಪಡ್ತಿದ್ರು. ಸೊ ಹೆಲ್ತ್ ಪ್ರಾಬ್ಲಮ್ ಅಂದರೆ ಹಾರ್ಟಿದ್ದು ಏನಾದರೂ ಸಮಸ್ಯೆ ಇದ್ದರೆ ದಯವಿಟ್ಟು ಬರಬೇಡಿ, ಯಾಕಂತ ಹೇಳಿದರೆ ತುಂಬ ಕಷ್ಟ ಆಗ್ತದೆ. ಆಮೇಲೆ ಕಾಲೆಲ್ಲ ಪ್ಯಾಚ್ ಆಗುವಂತಹ ಸಾಧ್ಯತೆ ಕೂಡ ಇರುವಂಥದ್ದು, ಅಂದರೆ ತುಂಬ ದಪ್ಪ ಇರ್ತಾರಲ್ವ, ಸೊ ಅಂಥವರಿಗೆ ಎದೆಯ ಸಮಸ್ಯೆಗಳೆಲ್ಲ ಸ್ಟಾರ್ಟ್ ಆದರೆ ಕಷ್ಟ ಆಗ್ತದೆ. ಸೊ ಮನಸ್ಸಿದ್ರೆ ಬನ್ನಿ, ನಿಮಗೆ ಧೈರ್ಯ ಇದ್ದರೆ ಬನ್ನಿ. ಸುಮ್ಮನೆ ಬಂದು ಹೆಲ್ತ್ ಇಶ್ಯೂಸ್ ಕ್ರಿಯೇಟ್ ಮಾಡ್ಕೊಳ್ಳೋದು ಒಳ್ಳೆಯದಲ್ಲ ಅನಿಸ್ತದೆ. ಯಾಕಂತ ಹೇಳಿದ್ರೆ ಇಲ್ಲಿ ಆಸ್ಪತ್ರೆಗೆ ತಗೊಂಡೋಗ್ಲಿಕ್ಕೂ ಭಾರಿ ಕಷ್ಟ, ಏನಾದರೂ ಹೆಚ್ಚು ಕಮ್ಮಿ ಆದರೆ ಭಾರಿ ಕಷ್ಟ. ಹ್ಞೂ ವೀಕ್ಷಕರೇ ನೋಡಿದ್ರಲ್ವಾ? ಸೊ ಈ ಒಂದು ಚಾರಣದ ಏನು ಚಾರಣವನ್ನು ಹತ್ತಿಕೊಂಡು ಹೋಗುವಾಗ ವಿಡಿಯೋ ಮಾಡಿದ್ವಿ. ಇಳಿದುಕೊಂಡು ಬರಬೇಕಾದ್ರೆ ಒಂದು ಸ್ವಲ್ಪ ಈಸಿ ಇದೆ, ಅದೇ ಕಾಲು ಸೆಳೆತ ಒಂದು ಬರ್ತದೆ. ಸೊ ಆಮೇಲೆ ನಮಗೆ ಹೊತ್ತಾಗ್ತದೆ ಅನ್ನುವಂಥ ಒಂದು ರೀಸನಿಗೆ ನಾವು ಇಳ್ಕೊಂಡು ಬರುವಂಥದ್ದನ್ನು ಲಾಗ್ ಮಾಡಲಿಲ್ಲ. ಸೊ ಅದನ್ನು ಇನ್ನೂ ಕೂಡ ನೆಕ್ಸ್ಟ್ ಟೈಮ್ ಯಾವಾಗಾದರೂ ಬಂದರೆ ನಾನು ಅದನ್ನು ಲಾಗಲ್ಲಿ ಹಾಕ್ತೇನೆ. ಆ್ಯಂಡ್ ಈ ಒಂದು ಇನ್ಫಾರ್ಮೇಷನ್ ಅಥವಾ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಲಿಕ್ಕಿದ್ರೆ ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಎಲ್ರಿಗೂ ಧನ್ಯವಾದಗಳು.
ಬಾಯ್ ಬಾಯ್.